ಇನ್ನು ಧಾರವಾಡದಲ್ಲಿ ನಿವೃತ್ತ ಸೈನಿಕನಿಗೆ ರಕ್ಷಣೆ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುವಂತ ಘಟನೆ ಆಗಿದೆ. ಪುಂಡರಿಗೆ ಬುದ್ಧಿ ಹೇಳಿದ್ದಕ್ಕೆ ಇದೆಂಥ ವರ್ತನೆ? ನಿವೃತ್ತ ಸೈನಿಕನ ಮನೆಯ ಮೇಲೆ ಪುಂಡರು ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಮಧ್ಯರಾತ್ರಿ ಕುಡಿದು ಗಲಾಟೆಯನ್ನ ಮಾಡ್ತಾ ಇದ್ರು ಯುವಕರು. ಈ ಸಂದರ್ಭದಲ್ಲಿ ಕುಡಿದು ಗಲಾಟೆ ಮಾಡ್ತಾ ಇದ್ದಂತ ಯುವಕರಿಗೆ ಬುದ್ಧಿಯನ್ನು ಹೇಳ್ತಾರೆ ನಿವೃತ್ತ ಯೋಧ. ಆದ್ರೆ ನಿವೃತ್ತ ಯೋಧನ ಮನೆಯ ಮೇಲೆಯೇ ಆ ಪುಂಡರ ಗುಂಪು ಕಲ್ಲೆಸೆಯೋದಕ್ಕೆ ಶುರು ಮಾಡುತ್ತೆ. ನಿವೃತ್ತ ಸೈನಿಕ ಮಡಿವಾಳಯ್ಯ ಪೂಜಾರ ಅನ್ನುವವರ ಮನೆಗೆ ಕಲ್ಲೆಸೆದಿರುವಂತ ಘಟನೆ ಆಗಿದೆ. ಗಲಾಟೆ ಮಾಡದಂತೆ ಬುದ್ಧಿ ಹೇಳಿದ್ದಕ್ಕೆ ಕಲ್ಲೆಸೆದು ತಮ್ಮ ಪುಂಡ ವರ್ತನೆಯನ್ನು ತೋರಿಸಿದ್ದಾರೆ. ರಸ್ತೆ ನಿಮ್ಮದಲ್ಲ, ಸರ್ಕಾರದ ರಸ್ತೆ ಅಂತ ಹೇಳಿ ಪುಂಡರು ಆವಾಜ್ ಹಾಕಿದ್ದಾರೆ. ಪೊಲೀಸರು ಬರ್ತಾ ಇದ್ದಂತೆ ಅಲ್ಲಿಂದ ಆ ಯುವಕರು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಗಡಿಯಲ್ಲಿ ಉಗ್ರರು, ನೆರೆ ರಾಷ್ಟ್ರದಿಂದ ಕಲ್ಲೇಟನ್ನ ತಿಂದಿದ್ದೀವಿ, ಈಗ ನಮ್ಮವರಿಂದ ಕಲ್ಲೇಟನ್ನ ತಿನ್ನುವ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳ್ಕೊಂಡು ತಮ್ಮ ಪರಿಸ್ಥಿತಿಯನ್ನು ಹೇಳ್ಕೊಂಡಿದ್ದಾರೆ. ನಮ್ಮಲ್ಲೇ ನಮಗೆ ರಕ್ಷಣೆ ಇಲ್ಲ ಅಂತ ನಿವೃತ್ತ ಸೈನಿಕ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಮೇಶ್ವರ್ ಅಂಗಡಿ. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಮೇಶ್ವರ್, ಇದೀಗ ನಿಜಕ್ಕೂ ಕೂಡ ಆ ಸೈನಿಕ ಹೇಳ್ತಾ ಇರುವಂತಹ ಮಾತು ನಿಜ. ಯಾಕಂತಂದ್ರೆ ಗಡಿಯಲ್ಲಿ ನಿಂತು ವಿರೋಧಿ ರಾಷ್ಟ್ರಗಳ ವಿರುದ್ಧ ಗನ್ ಹಿಡಿದುಕೊಂಡು ಕೆಚ್ಚೆದೆಯನ್ನು ಪ್ರದರ್ಶಿಸಿದಂತ ಇಂತಹ ಸೈನಿಕರಿಗೆ ರಾಷ್ಟ್ರದ ಒಳಗೆ ಎದುರಾಗಿರುವಂತಹ ಈ ಪರಿಸ್ಥಿತಿ ಏನಿದೆ, ಇದು ನಿಜಕ್ಕೂ ಕೂಡ ದುರ್ದೈವದ ಸಂಗತಿ.
ಎಸ್ ಮಧುಕರ್, ಏನಂತಂದ್ರೆ ಗಡಿಯಲ್ಲಿ ಇದ್ಕೊಂಡು ಯೋಧರು ಅಲ್ಲಿ ಅಂದ್ರೆ ಬೇರೆ ರಾಷ್ಟ್ರಗಳ ಜೊತೆಗೆ ಯುದ್ಧವನ್ನ ಮಾಡಿದ ಸಂದರ್ಭದಲ್ಲಿ ಅವರು ಸಾಕಷ್ಟು ಬಾರಿ ಕಲ್ಲೇಟುಗಳನ್ನ ತಿಂದಿರುವಂತಹ ಘಟನೆ ಅಲ್ಲಿ ನಡೆದ್ರೆ, ಮತ್ತೆ ಧಾರವಾಡದಲ್ಲೂ ಕೂಡ ಏನಂತಂದ್ರೆ ನಿನ್ನೆ ನಡೆದಂತ ಘಟನೆ ಪ್ರಮುಖವಾಗಿ ಧಾರವಾಡದ ನಗರ್ಕರ್ ನಗರ ಅಂದ್ರೆ ಧಾರವಾಡದ ವಿದ್ಯಾಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಸದ್ಯ ಇದು ಧಾರವಾಡ ಜಿಲ್ಲೆಯ ಜನರನ್ನು ಬೆಚ್ಚಿ ಬೀಳಿಸುವಂತದ್ದು. ಯಾಕಂತಂದ್ರೆ ಕುಡಿದ ಮತ್ತಿನಲ್ಲಿ ರಸ್ತೆ ಮೇಲೆ ನಿಂತುಕೊಂಡು ದಾಂಧಲೆಯನ್ನ ಮಾಡ್ತಿರ್ತಕ್ಕಂತಹ ನಾಲ್ವರು ಯುವಕರಿಗೆ ಬುದ್ಧಿಯನ್ನ ಹೇಳಿದ್ದಕ್ಕೆ ಮಡಿವಾಳಯ್ಯ ಪೂಜಾರ್ ಅಂತ ಹೇಳಿ ನಿವೃತ್ತ ಯೋಧ, ನೀವು ದಾಂಧಲೆಯನ್ನ ಮಾಡಬೇಡಿ ಅನ್ನೋ ಮಾತನ್ನ ಅಂದ್ರೆ ಬುದ್ಧಿ ಹೇಳಿದ್ದ ಕಾರಣಕ್ಕಾಗಿ ಆತನ ಮನೆ ಮೇಲೆ ಕಲ್ಲನ್ನ ಎಸೆದಿರುವಂತದ್ದು. ಬಳಿಕ ಏನಂತಂದ್ರೆ ಅಲ್ಲಿರ್ತಕ್ಕಂತಹ ಮಡಿವಾಳಯ್ಯ ಪೂಜಾರ್ ಅವರ ನಿವೃತ್ತ ಯೋಧರು ಏನಂತಂದ್ರೆ ವಿದ್ಯಾಗಿರಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಸ್ಥಳದಲ್ಲಿ ಪೊಲೀಸರು ಬರ್ತಾ ಇದ್ದಂತೆ ಅಲ್ಲಿಂದ ನಾಲ್ವರು ದುಷ್ಕರ್ಮಿಗಳು ಕಾಲ್ಕಿತ್ತಿರುವಂತದ್ದು. ಯಾಕಂತಂದ್ರೆ ಈ ರೀತಿ ಪದೇ ಪದೇ ಘಟನೆಗಳು ಧಾರವಾಡದಲ್ಲಿ ನಡೀತಾನೆ ಇದಾವೆ. ಯಾಕಂತಂದ್ರೆ ಎಷ್ಟೋ ಪೊಲೀಸ್ ಬಂದೋಬಸ್ತ್ ಇದ್ರು ಕೂಡ ಇಲ್ಲಿ ಯಾವುದು ಕೂಡ ಅಷ್ಟೊಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತಲ್ಲ ಪೊಲೀಸರು ಅನ್ನೋದು ಮಾಹಿತಿಗಳು ಕೂಡ ಸದ್ಯ ಆಕ್ರೋಶದ ಮಾತುಗಳನ್ನ ಈಗ ನಿವೃತ್ತ ಯೋಧರು ಕೂಡ ಹೊರಹಾಕಿರುವಂತದ್ದು. Madhukar.
Okay, thank you Parameshwar ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.